ರೈತರು
ನೀವು ಡೆಲ್ಲಿಗೆ ಹೋಗಿದ್ದು ಒಂದ್ ನಿಮಿಷ ಏ ಬಾಪು, ಒಂದ್ ಸರ್, ನೀವು ಡೆಲ್ಲಿ ಹೋಗಿದ್ದು ಮೂರು ಡಿ ಸಿ ಎಂ ಮಾಡಬೇಕು ಅಂತ ಹೈಕಮಾಂಡ್ ಅಲ್ಲಿ ಒತ್ತಡ ತರಲಿಕ್ಕೆ ಅಂತ ಸುದ್ದಿ.
ಗೌಡ್ರ ಗೌಡ್ರ ಸ್ಟೇಟ್ಮೆಂಟ್ ಕೊಟ್ಟಂಗೆ ಕೊಡತ್ತಾರ ಅವರು ಮಿನಿಸ್ಟರ್ ಅದಾರ.
ತಾವು ಪಟ್ಟು ಹಿಡಿದಿದ್ದೀರಿ ಅಂತ ಹೇಳಿ ಡಿ ಸಿ ಎಂ ಸ್ಥಾನಕ್ಕಾಗಿ.
ಪಟ್ಟು ಹಿಡಿದಿದ್ದೀರಿ ಅಂತ.
ಇಲ್ಲಪ್ಪ,
ಇಲ್ಲ, Lok Sabha ಚುನಾವಣೆಗಿಂತ ಮುಂಚೆ ಆಗ್ಬೇಕು ಅಂತ ಹೇಳ್ತಾ ಇದ್ರು.
D C M C M
ಇಲ್ಲ, ನಾವು ಯಾವ್ದು ಪಟ್ಟು ಹಿಡ್ದಲ್ಲ ಏನು ಮಾಡೋದು ಬಿಡುದು ಅದು ಸಮ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
sir, D C M C M
ಇಲ್ಲ, ಯಾವುದೂ ಇಲ್ಲ, ನಾವು ಯಾವ್ದು ಹೇಳಿಲ್ಲ ಕೇಳಿಲ್ಲ. ಅದು ಕೊಡಬೇಕಾದು ಬಿಡಬೇಕಾದು ಪಕ್ಷ ತೀರ್ಮಾನ ಮಾಡಬೇಕು. ಅದು ಯಾವುದು ಸೂಟೇಬಲ್ ಅನ್ನೋದು ಅವ್ರು ಡಿಸಿಷನ್ ತಗೋಬೇಕ್ರೆ.
ನೀವು ಡೆಲ್ಲಿಗೆ ಹೊಂಟ್ರಿ,
ಹೋಗಿ ಬಂದಿರ. ಹ್ಮ್
ಏನ್ ಏನ್ ಡಿಮಾಂಡ್ ಭೇಟಿ ಆಗಿದೆ?
ಚರ್ಚೆ ಆಗ್ತಾ ಇಲ್ಲ ಯಾಕಂದ್ರೆ ನೀವು ದೆಹಲಿಗೆ ಹೋದ ಸಲ ಇಲ್ಲಿ ಚರ್ಚೆ ಆಗತ್ತೆ ಸರ್ ಕರ್ನಾಟಕದಲ್ಲಿ.
ಯಾರಿಗೆ ಭೇಟಿ ಆಗಿದೆ?
ಈ ಈ ಸಲ ಬೆಳಗ್ಗೆ ಹೋದ್ವಿ, ಸಂಜೆ ಹೋಗಕ್ ಬಂದ್ಬಿಟ್ವಿ ಅಷ್ಟೇ.
ಮೌನವಾಗಿ ಎಲ್ಲ ಚಾಲೂ ಮಾಡಿದ್ರಿ ಸರ್, ಎಲ್ಲ ಮೌನವಾಗಿ ಚಾಲೂ ಮಾಡಿದ್ರು
ಮೌನ ಕ್ರಾಂತಿ ಆಗತ್ತೆ ಸರ್ ಇಲ್ಲ ಬಿಜಾಪುರ ಸಂಕ್ರಾಂತಿ ನಂತರ ಮೌನ ಕ್ರಾಂತಿ ಆಗುತ್ತೆ.
ಹಿಂಗಾಗಿ ಯಾರಿಗೂ ಗೊತ್ತಾಗಿಲ್ಲ. ಇಲ್ಲ ಇಲ್ಲ ಇಲ್ಲ,
sir. After parliament election ಏನಾದ್ರು ಚೇಂಜಸ್ ಆಗ್ಬೋದು Congress ಅಲ್ಲಿ ಏನೋ ಈ ಪಾರ್ಟಿ
ನೋಡೋಣ. ಈಗ ಪಕ್ಷ ಮೇಲೆ ಗೆಲ್ಲಕ್ಕೆ ನಾವು ಪ್ರಯತ್ನ ಮಾಡೋಣ, ಹೆಚ್ಚು ಸೀಟು. ಅದಾದ್ಮೇಲೆ ಮುಂದೆ ಅದ್ರ ಬಗ್ಗೆ.
ಸರ್, ಡೆಲ್ಲಿಯಲ್ಲಿ ಯಾರು
ಸರ್, ಒಂದು ವಾರ ಬರ್ತಾ ಇದೆ
ಡೆಲ್ಲಿಯಲ್ಲಿ ಯಾರಿಗಾದ್ರು ಭೇಟಿ ಆಗಿದ್ರೆ
ಭೇಟಿಯಾಗಿದೆ ಸರ್?
ಸರ್, ಒಂದು ವಾರ ಬರ್ತಾ ಇದೆ ಅಲ್ಲ, ಆಫ್ಟರ್ ಲೋಕಸಭಾ ಎಲೆಕ್ಷನ್
ಹಾ, ಸುರ್ಜೇವಾಲ ಅವ್ರಿಗೆ ಭೇಟಿಯಾಗಿದ್ವಿ, ಸುರ್ಜೇವಾಲ ಅವ್ರಿಗೆ ಭೇಟಿಯಾಗಿದ್ದೀವಿ.
ಏನ್ ಡಿಮಾಂಡ್ ಮಾಡಿದ್ರು?
ಇಲ್ಲ, ನಮ್ಮ ಪಕ್ಷದ ಇದೆ ಎಂ ಪಿದು ಚರ್ಚೆ ಆಯ್ತು, ಎಂ ಪಿದು.
ಅಲ್ಲ ಸರ್, ಇನ್ನೊಂದು
ಈ ಮೈನಾರಿಟಿ ಇರುವಂತಹ ಕ್ಷೇತ್ರಗಳಲ್ಲಿ ನನ್ ಜವಾಬ್ದಾರಿ ಕೊಡ್ರಿ ಅಂತ ಏನಾದ್ರು
ಹಾಗೇನಿಲ್ಲ, ನಮ್ದು ಪ್ರಮುಖವಾಗಿ ಚಿಕ್ಕೋಡಿ ಬೆಳಗಾವ್
ಸರ್, ಏನ್ ಪರಿಸ್ಥಿತಿ ಇದೆ ಚಿಕ್ಕೋಡಿ
ಸರ್, ಈಗ
ಕ್ಷೇತ್ರಗಳಲ್ಲಿ
ಬೆಳಗಾವಿ?
ಸರ್, ಚಿಕ್ಕೋಡಿ ಬೆಳಗಾವಿ ಎಷ್ಟೆಷ್ಟು ಅರ್ಜಿಗಳು ಬಂದಿದೆ ಸರ್?
ಜವಾಬ್ದಾರಿ ಕೇಳ್ತಾ ಇದ್ದಾರೆ.
ಯಾವ ಶಿಫಾರಸು ಮಾಡಿದ್ರೆ?
ಬಂದೆ ಇವತ್ತು ನಾ ಟೂ ಡೇಸ್ದಾಗ ಕೊಡ್ಲೇಬೇಕು. ನಾಳೆ ನಾವು ಬಿಜಾಪುರಕ್ಕೆ ಹೊಂಟೀವಿ, ಬಿಜಾಪುರ ಅದನ್ನು ಎಲ್ಲ ಕೂಡಿ ಕೊಡ್ತೀವಿ. ಬಿಜಾಪುರಕ್ಕೆ ಹೋಗ್ತಾ ಇದ್ವಿ ನಾಳೆ.
ಈಗ ಚಿಕ್ಕೋಡಿಯಲ್ಲಿ ಬರೀ ಮೂರೇ ಬಂದವ ಸರ್ ಅಪ್ಲಿಕೇಶನ್, ಬೆಳಗಾವಿಯಲ್ಲಿ ಹತ್ತು ಬಂದಿದ್ದಾವೆ.
ಬೆಳಗಾವಿ ಚಿಕ್ಕೋಡಿ ಐದು ಬಂದಿದೆ
ಆದ್ರೂ ಈಗ ಬಿಜೆಪಿಯನ್ನ ಗೆಲ್ಲ ಅಂದ್ರೆ ಅವ್ರನ್ನ ಸೋಲಿಸಬೇಕು ಅಂತ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಇಲ್ಲ. ಅಷ್ಟು ಪ್ರಬಲ ಅಭ್ಯರ್ಥಿಗಳು ಯಾರು ಇಲ್ಲ ಅಪ್ಲಿಕೇಶನ್ ಕೊಟ್ಟ.
ಪ್ರಬಲ ಮಾಡ್ಬೇಕು, ನಾವು ಮಾಡ್ಬೇಕಾಯ್ತು. ಎಲ್ಲ ಎಲ್ಲ ಕೂಟು ಸೂಟು ಹೊಲಿಸಿ ಎಲ್ಲ ಕಟಿಂಗ್ ಮಾಡಿ ರೆಡಿ ಮಾಡಿ ಅವನ್ನೆಲ್ಲ ಟೈ ಹಾಕಿ ಕುಡಿಸ್ಬೇಕಾಯ್ತು. ರೆಡಿ ಇಲ್ಲ, ರೆಡಿ ಮಾಡ್ಬೇಕು ನಾವು.
ಸರ್, ಇನ್ನೊಂದು ಸರ್, ಲೋಕಸಭೆ ಎಲೆಕ್ಷನ್ ನಂತರ.
ಸರ್. ಅಚ್ಚರಿ ಅಭ್ಯರ್ಥಿಗಳು ಸರ್, ಅಚ್ಚರಿ ಅಭ್ಯರ್ಥಿಗಳು ಏನಾದ್ರು ಕಣಕ್ಕಿಳಿಸ್ತಾರ ಸರ್ ಅಂತ ಈಗಿರ್ತಕ್ಕಂಥ ಲಿಸ್ಟ್ ಜೊತೆ ಏನಾದ್ರು ಅಚ್ಚರಿ ಅಭ್ಯರ್ಥಿ
ಅಚ್ಚರಿ ಏನಿಲ್ಲ. ಇದ್ರಾಗ ಅವನ್ನೆಲ್ಲ ಇನ್ನು ಮೂರು ತಿಂಗಳೈತಿ, ಜಿಮ್ ಕಳಿಸ್ತೀವಿ, ಜಿಮ್ನಾಗ ಓಡಾಡ ಅಂತ ಹೇಳ್ತೀವಿ.
ಅಂದ್ರೆ ಆಪರೇಷನ್ ಹಸ್ತ ಏನಾದ್ರು ಆಗುತ್ತಾ ಅಂತ ರಮೇಶ್ ಕತ್ತಿ, ಪ್ರತಾಪ್ ಪಾಟೀಲ್ ಬಿ.
ಹಾಯ್ ಹಾಯ್ ಪ್ಯಾಟ ಕೊಲ್ಲಾಪುರ ಮೇಲೆ ಕುಡಿ ಅಂತ ಹೇಳ್ತೀವಿ ಅವನಿಗೆ.
ಇಲ್ಲ, ಅರ್ಜಿ ಅರ್ಜಿ.
ಕುಡಿಲಿ.